ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪ್ರಸ್ತುತವಾಗಿ ಒಂದು ಸನಾತನದ ಧರ್ಮಕ್ಕೆ ಹಾಗೂ ಹಿಂದೂ ಧರ್ಮಕ್ಕೆ ಒಂದು ಪ್ರತೀಕವಾಗಿರುವಂತಹ ಒಂದು ದೊಡ್ಡ ಮೇಳ ನಡೀತಾ ಇದೆ. ಅದೇ ಕುಂಭಮೇಳ, ಮಹಾಕುಂಭಮೇಳ ಅಂತಲೂ ಕರಿತಾ ಇದ್ದೀವಿ. ಏನಿದು ಕುಂಭಮೇಳ ಅಂದರೆ? ಮಹಾಕುಂಭಮೇಳ ಅಂದರೆ ಏನು? ಕುಂಭಮೇಳಕ್ಕೂ ಹಾಗೂ ಈ ಸನಾತನ ಧರ್ಮಕ್ಕೂ ಹಾಗೂ ವೈಜ್ಞಾನಿಕ ಹಿನ್ನೆಲೆಗೂ ಇರುವಂತಹ ಸಂಬಂಧ ಏನು? ಯಾಕೆ ಈ ಕುಂಭಮೇಳ ಅತ್ಯಂತ ಹಾಗೂ ಹಿಂದೂ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ ಒಂದು ಹೆಸರುವಾಸಿಯನ್ನು ತಂದುಕೊಟ್ಟಿದೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಆಲ್ರೆಡಿ ಎಲ್ಲ ಒಂದು ಚಾನೆಲ್ಸಲ್ಲೆಲ್ಲ ಹಾಗೂ ಕೆಲವೊಂದು ವಿಡಿಯೋಸಲ್ಲೆಲ್ಲ ನೀವು ನೋಡಿರ್ತೀರ, ಕುಂಭಮೇಳ ಅಂದ್ರೇನು, ಮಹಾಕುಂಭಮೇಳ ಅಂದ್ರೇನು, ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ಯಾಕೆ ಸಂಭವಿಸುತ್ತೆ. ಆದರೆ ಈ ಮಹಾಕುಂಭಮೇಳ ಒಂದು ಏನಿದೆ ಆ ಚಕ್ರ, ಆ ನ ನೂರ ನಲವತ್ತ್ನಾಲ್ಕು ವರ್ಷಗಳನ್ನು ಪೂರೈಸಬೇಕಾದ್ರೆ ಎಷ್ಟು ಕುಂಭಮೇಳ ಆಗಿರಬೇಕು, ಎಷ್ಟು ಅರ್ಧ ಕುಂಭಮೇಳ ಆಗಿರಬೇಕು, ಹಾಗೆ ಮಹಾಕುಂಭಮೇಳದಿಂದ ಆಗುವಂತಹ ಪ್ರಯೋಜನವೇನು ಎಂಬುದನ್ನು ನಾವು ತಿಳ್ಕೋಬೇಕಾಗಿದೆ. ಇದ್ರ ಹಿಂದೆ ವೈಜ್ಞಾನಿಕ ಹಿನ್ನೆಲೆ ಇದೆಯಲ್ಲ, ಅದರಂತೂ ತುಂಬಾ ರೋಚಕ. ಅದು ನಮ್ಮ ಹಿಂದೂ ಧರ್ಮದ ಮೇಲೆ ಎಷ್ಟೋ ಜನರು ಹಾರಾಕಾರ ಮಾಡ್ತಾ ಇರ್ತಾರೆ. ಅಂಥವರು ಈ ಕುಂಭಮೇಳಕ್ಕೆ ಸಾಕ್ಷಿಯಾಗಿ ಅದರ ಮಹತ್ವವನ್ನು ತಿಳ್ಕೋಬೇಕು ಅನ್ನೋದೇ ಈ ವಿಡಿಯೋದ ಒಂದು ಒಂದು ವಿಶೇಷವಾದ ಒಂದು ಸಂಗತಿಯನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಮಹಾಕುಂಭಮೇಳ ಅಂತ ಹೇಳಿದ್ರೆ ಕುಂಭ ಅಂದರೆ ಮಡಿಕೆ, ಮೇಳ ಅಂದರೆ ಒಗ್ಗೂಟಿಕೆ. ಈ ಮಡಿಕೆ ಅಂದರೆ ಅಮೃತದ ಕಲಶ. ಈ ಮಡಿಕೆಯಲ್ಲಿ ಅಮೃತವನ್ನು ಕೊಂಡೊಯ್ತಾ ಇದ್ದ ಯಾರು ಅಂದರೆ ಭಗವಂತ ವಿಷ್ಣು ನಾರಾಯಣ ಮೋಹಿನಿಯ ಅವತಾರದಲ್ಲಿ ಅಮೃತ ಕಲಶವನ್ನು ಹೊತ್ತು, ಅಂದರೆ ಈ ಕುಂಭವನ್ನು ಹೊತ್ತು ಸಮುದ್ರ ಮತ್ಸನದ ವೇಳೆ ಈ ದೈತ್ಯರಿಗೆ ಈ ಅಮೃತ ಕಲಶವು ಸಿಗದೆ ದೇವತೆಗಳಿಗೆ ಒಂದು ಹಂಚಬೇಕು ಅಂತ ನಾರಾಯಣ ಈ ಕುಂಭವನ್ನು ಎತ್ಕೊಂಡು ಹೋಗಬೇಕಾದ್ರೆ ನಾಲ್ಕು ಜಾಗದಲ್ಲಿ ಈ ಅಮೃತವು ಕುಂಭದಿಂದ ಜಾರಿ ಬಿತ್ತು ಎಂಬ ಒಂದು ಪ್ರತೀಕವಿದೆ. ಆ ಜಾಗಗಳು ಯಾವ್ಯಾವುದು ಅಂದರೆ ಹರಿದ್ವಾರ, ನಾಸಿಕ್, ಪ್ರಯಾಗರಾಜ್ ಹಾಗೂ ಉಜ್ಜಯಿನಿ. ಈ ನಾಲ್ಕು ಸ್ಥಳಗಳಲ್ಲಿ ಅಮೃತವಾಗಿ ಬಿದ್ದಿದ್ದಂತಹ ಬಿಂದುವೇ ಒಂದು ನದಿಯಾಗಿ ಹಾಗೂ ಅದು ಸರೋವರವನ್ನು ತಲುಪೋದಕ್ಕೆ ಸಾಕ್ಷಿಯಾಗಿದೆ ಅಂತ ನಮ್ಮ ಪುರಾಣಗಳು ಹೇಳ್ತಿದ್ದಾವೆ.
ಆದರೆ ಈ ಮಹಾಕುಂಭಮೇಳ ಅಂದರೆ ಏನು, ಇದನ್ನು ಯಾಕೆ ಆಚರಿಸ್ಬೇಕು? ಕುಂಭಮೇಳ ಎಂಬ ಅರ್ಥವನ್ನು ತಿಳ್ಕೊಂಡ್ವಿ. ಮಹಾಕುಂಭಮೇಳ ಅಂದರೆ ಏನು ಅಂದರೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಮಹಾಕುಂಭಮೇಳವನ್ನು ಆಚರಿಸ್ತೀವಿ. ಅಂದರೆ ಮೂರು ವರ್ಷಕ್ಕೆ ಕುಂಭಮೇಳ, ಆರು ವರ್ಷಕ್ಕೆ ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಕ್ಕೆ ಪೂರ್ಣ ಕುಂಭಮೇಳ. ಈ ಹನ್ನೆರಡು ವರ್ಷದ ಪೂರ್ಣ ಕುಂಭಮೇಳ ಎಂಬುದು ಎಪ್ಪತ್ತೆರಡು ಬಾರಿ ನಡೆಸಿದ ಮೇಲೆ ಬರುವಂಥದ್ದೇ ಮಹಾಕುಂಭಮೇಳ. ಅದೇ ನೂರ ನಲವತ್ನಾಲ್ಕು ವರ್ಷಕ್ಕೆ ಬರುವಂತಹ ಒಂದು ಸುಯೋಗದ ದಿನ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅದೇ ಮಹಾಕುಂಭಮೇಳ. ಇದನ್ನು ಮೊದಲು ಯಾರು ನಮಗೆ ಆಚರಣೆಗೆ ತಂದಿದ್ದು ಅಂದರೆ ನಮ್ಮ ಗುರುಗಳಾದ ಆದಿಶಂಕರಾಚಾರ್ಯರು. ಆದಿಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಈ ಮಹಾಕುಂಭಮೇಳ ಮೇಳಕ್ಕೆ ಸಾಕ್ಷಿಯಾಗ್ತಾರೆ. ಯಾಕೆ ಇದನ್ನು ಮಾಡೋದಕ್ಕೆ ಅರ್ಥ ಏನಪ್ಪ ಅಂದರೆ, ಎಷ್ಟೋ ಸನಾತನರು ಹಾಗೂ ಋಷಿ ಮುನಿಗಳು, ಸಾಧು ಸಂತರು ಹಾಗೂ ನಾಗಸಾಧುಗಳು, ಕಪಾಲಿಗಳು ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಧರ್ಮವನ್ನು ಎತ್ತಿ ಹಿಡಿಯುವುದಂಥ ಸಂಕೇತವನ್ನು ತಂದಿದ್ದೇ ನಮ್ಮ ಆದಿಶಂಕರಾಚಾರ್ಯರು. ಪ್ರತಿಯೊಂದು ಧರ್ಮದಲ್ಲೂ ಅವರದ ಒಂದು ಒಗ್ಗೂಡಿಕೆ ಇದ್ದೇ ಇರುತ್ತೆ. ಹಾಗೆ ನಮ್ಮ ಧರ್ಮದಲ್ಲಿ ಎಷ್ಟೋ ಹಬ್ಬಗಳಿದೆ, ಆದರೆ ಎಲ್ಲರನ್ನೂ ಒಗ್ಗೂಡಿಸುವಂತಹ ಪ್ರಯತ್ನ ಮಾಡಬೇಕಾದ್ರೆ ಅಂದರೆ ಇಂತಹ ಸಂದರ್ಭಗಳಲ್ಲಿ ಎಲ್ಲ ಹಿಂದೂ ಧರ್ಮದವರನ್ನು ಒಂದು ಒಂದೇ ಜಾಗದಲ್ಲಿ ನೋಡುವಂತಹ ಒಂದು ಸುಯೋಗದನ್ನು, ಒಂದು ದಿನವನ್ನು ನಾವು ನೋಡ್ಬೋದು ಅಂದರೆ ಈ ಮಹಾಕುಂಭಮೇಳ. ಇದಕ್ಕೆ ಸಾಕ್ಷಿಯಾಗಿ ಇದನ್ನು ಪ್ರಾರಂಭಿಸಿದವರು ಎಂಟನೇ ಶತಮಾನದಲ್ಲಿ ನಮ್ಮ ಆದಿಶಂಕರಾಚಾರ್ಯರು. ಈ ಮಹಾಕುಂಭಮೇಳದಂದು ಏನಾಗತ್ತೆ ಅಂತ ಹೇಳಿದ್ರೆ, ರಾಶಿ ಚಕ್ರಗಳು, ಮನುಷ್ಯನ ಒಂದು ಆಡಳಿತ ಯಾರ ಮೇಲೆ ಒಂದು ಅವಲಂಬಿತವಾಗಿದೆ ಅಂದರೆ ರಾಶಿ ಚಕ್ರಗಳು. ನಿಮಗೆ ಗೊತ್ತಿರೋ ಹಾಗೆ ನಾವು ಒಂದು ಮಗು ಹುಟ್ಟಿದ ಕೂಡಲೇ ಆ ಮಗು ಎನ್ ಎಷ್ಟು ಗಂಟೆಲಿ ಹುಟ್ಟಿತು, ಅದು ಯಾವ ಗಳಿಗೆಯಲ್ಲಿ ಹುಟ್ಟಿದಾಗ ಏನು ಹೆಸರಿಡ್ಬೋದು, ಆ ಅಕ್ಷರಗಳು ಏನು, ಆ ರಾಶಿ ಯಾವುದು, ಆ ಜನ್ಮ ನಕ್ಷತ್ರ ಯಾವುದು, ಜನ್ಮ ಜಾತಕ ಯಾವುದು ಎಂಬುದನ್ನು ನಾವು ಪರಿಶೀಲಿಸ್ತೀವಿ. ಇದಕ್ಕೂ ಒಂದು ಹುಟ್ಟಿನ ರಹಸ್ಯ ಇರಲೇಬೇಕಲ್ವಾ? ಪ್ರತಿಯೊಂದಕ್ಕೂ ಒಂದು ಹುಟ್ಟು ಒಂದು ಅಂತ್ಯ ಇದ್ದೇ ಇರತ್ತೆ. ಹಾಗೆ ಈ ರಾಶಿ ಚಕ್ರಗಳಿಗೂ ಕೂಡ ಒಂದು ಮರುಜೀವ ಅನ್ನೋದಕ್ಕಿಂತ ಜೀವವೇ ಬಂದಿದ್ದು ಈ ಮಹಾಕುಂಭಮೇಳದ ಸಮಯದಲ್ಲಿ. ಒಂದು ಒಂದು ಕಥೆಯಲ್ಲಿ ಉಲ್ಲೇಖವಾಗಿರುವಂತೆ ಇಂದ್ರನ ಮಗ ಜಯಂತ, ಅವನು ಈ ಅಮ್ ಸಮುದ್ರ ಮಂಥನದ ಸಮಯದಲ್ಲಿ ಈ ದೈತ್ಯರಿಗೆ ಈ ಅಮೃತಪಾನವು ಸಿಗಬಾರ್ದು ಅಂತ ಅದನ್ನ ತೆಗೆದುಕೊಂಡು ದೂರ ಓಡೋಲಿಕ್ಕೆ ಶುರು ಮಾಡ್ತಾನೆ. ಅದನ್ನು ಓಡಬೇಕಾದ್ರೆ ದೈತ್ಯರ ಹಟ್ಟಹಾಸ ತುಂಬಾ ಘೋರವಾಗಿರುತ್ತೆ. ಇದನ್ನು ನಿಯಂತ್ರಿಸೋದಿಕ್ಕೆ ದೇವಾನುದೇವತೆಗಳು ಸೂರ್ಯ, ಚಂದ್ರ, ಶನಿ, ಗುರು ಈ ನಾಲ್ಕು ಗ್ರಹಗಳಿಗೆ ಒಂದು ಅಭಿಮಾನಿ ದೇವತೆಗಳನ್ನು ಕೊಟ್ಟು ಇವರಿಗೆ ಒಂದು ಶಕ್ತಿಯನ್ನು ತುಂಬಿ ಈ ನಾಲ್ಕು ಜನರಿಗೆ ಅದನ್ನು ತಡೆಯೋದಕ್ಕೆ, ದೈತ್ಯರ ಅಟ್ಟಹಾಸವನ್ನು ತಡೆಯೋದಕ್ಕೆ ಒಂದು ಕಾರಣವಾಗತ್ತೆ. ಇದನ್ನು ನಿಯೋಜಿಸುತ್ತಾರೆ ಸ್ವತಃ ದೇವತೆಗಳೇ. ಯಾಕೆ ಅಂತ ಹೇಳಿದ್ರೆ, ನಮ್ಮಲ್ಲಿ ನೋಡಿ ಪ್ರತಿ ವರ್ಷದಲ್ಲೂ ಪಂಚಾಂಗದ ಪ್ರಕಾರ ನಮ್ಮ ಲಾಭ ನಷ್ಟಗಳು ಗೊತ್ತಾಗತ್ತೆ. ಎಷ್ಟೋ ಜನರ ಮನೆಯಲ್ಲಿ ಪಂಚಾಂಗ ಓದುವ ಪದ್ಧತಿ ಇದೆ. ಪ್ರತಿ ಯುಗಾದಿಯಲ್ಲೂ ಕೂಡ ಲಾಭ ನಷ್ಟ, ಆರೋಗ್ಯ ಹಾಗೂ ಅನಾರೋಗ್ಯದ ಭಾಗ್ಯ ಸಂಖ್ಯೆಗಳನ್ನು ನಾವು ಓದ್ತೀವಿ. ಆ ಓದಬೇಕಾದ್ರೆ ನಮಗೆ ನಷ್ಟ ಈ ವರ್ಷ ಎಷ್ಟಾಗತ್ತೆ, ಉಳಿತಾಯ ಎಷ್ಟಾಗತ್ತೆ, ಆರೋಗ್ಯ ಎಷ್ಟಿದೆ, ಅನಾರೋಗ್ಯ ಎಷ್ಟಿದೆ ಅಂತ ತಿಳ್ಕೊಬೋದು. ಆಗ ಇದನ್ನು ಆಳೋದಕ್ಕೆ ಯಾರಪ್ಪ ಸಾಕ್ಷಿ ಆಗ್ತಾರೆ ಅಂದರೆ ನವಗ್ರಹಗಳು. ಆ ನವಗ್ರಹಗಳೇ ಈ ರಾಶಿಚಕ್ರಕ್ಕೆ ಒಂದು ಅಧಿಪತಿಯಾಗಿರ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಅದೇ ರೀತಿ ಈ ನವಗ್ರಹಗಳಲ್ಲಿ ಅತ್ಯಂತ ಪರಾಕ್ರಮವಾಗಿ ಮೊದಲು ಶುಭ ಸೂಚಿಸುವಂತಹ ಗ್ರಹಗಳು ಹಾಗೂ ಎಲ್ಲ ಅಶುಭವನ್ನು ಸೂಚಿಸುವಂತಹ ಗ್ರಹಗಳು ಇವೆ. ಅದರಲ್ಲಿ ಬಹಳ ದೇವತೆಗಳಿಗೆ ಅಭಿಮಾನಿಯಾಗಿ ಹಾಗೂ ಶುಭವನ್ನೇ ಸೂಚಿಸುವಂತಹ ಗ್ರಹಗಳು ಆಗಿರುವಂತಹ ಸೂರ್ಯ, ಚಂದ್ರ, ಶನಿ, ಗುರು ಈ ನಾಲ್ಕು ಜನರು ಕೂಡ ಆ ದೈತ್ಯರ ಒಂದು ಜಾತಕದಲ್ಲಿ, ಒಂದು ದೈತ್ಯರ ಒಂದು ಸ್ವಭಾವದಲ್ಲಿ ಕುಂಠಿತರಾಗ್ತಾರೆ. ಆಗ ಸಹಜವೇ ದೈತ್ಯರಿಗೆ ಒಂದು ಆಯಾಸ ಉಂಟಾಗುತ್ತೆ, ಅವರ ಅಟ್ಟಹಾಸ ಮೆರೆಯೋದಿಕ್ಕೆ ತುಂಬಾ ಕಷ್ಟ ಆಗತ್ತೆ. ಆಗ ಬಹಳ ಸುಲಭವಾಗಿ ಇಂದ್ರನ ಮಗನಾದ ಜಯಂತನು ಆ ಅಮೃತ ಕಲಶದವನ್ನು ತೆಗೆದುಕೊಂಡು ಹೋಗಿ ನಾಲ್ಕು ಜಾಗಗಳಲ್ಲಿ ಇಟ್ಟ. ಆ ಅಮೃತ ಕುಂಭ ಅಂದರೆ ಕಳಶ ಅಂದರೆ ಕುಂಭವನ್ನೇ ನಾಲ್ಕು ಜಾಗಗಳಲ್ಲಿ ಇಟ್ಟ. ಅದೇ ಜಾಗಗಳೇ ಹರಿದ್ವಾರ, ನಾಸಿಕ್, ಪ್ರಯಾಗರಾಜ್ ಹಾಗೂ ಉಜ್ಜಯಿನಿ ಸ್ಥಾನಗಳಲ್ಲಿ ಇಟ್ಟಿರೋದ್ರಿಂದ ಅಲ್ಲಿ ಮಹಾಕುಂಭಮೇಳವನ್ನು ಆಚರಿಸಿ ನಮಗೆ ಅಮೃತದಂತಹ ಸ್ವರೂಪದಲ್ಲಿರುವಂತಹ ನದಿಯಲ್ಲಿ ನಾವು ಮಿಂದೆದ್ರೆ ನಮ್ಮ ಸಕಲ ಪಾಪಗಳು ನಶಿಸಿ ಹೋಗುತ್ತೆ ಹಾಗೂ ನಮ್ಮ ಪೂರ್ವಜನರಿಗೆ ಸದ್ಗತಿಯು ದೊರಕುತ್ತೆ ಎಂಬ ಒಂದು ಪ್ರತೀತಿ ಇದೆ. ಇದು ಇನ್ನೊಂದು ಉಲ್ಲೇಖವಾಗಿರುವಂತಹ ಪುರಾಣಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂತಹ ಒಂದು ಮಾಹಿತಿ. ಇದರಂತೆಯೇ ನಾವು ಈ ಸೂರ್ಯ, ಚಂದ್ರ ಹಾಗೂ ಶನಿ, ಗುರು ನೂರ ನಲವತ್ತು ನಾಲ್ಕು ವರ್ಷಗಳಿಗೆ ಒಮ್ಮೆ ಒಂದೇ ಸರಳ ರೇಖೆಯಲ್ಲಿ ಬಂದು ನಿಲ್ಲುವಂತಹ ಶುಭಗಳಿಗೆ ಎಂದು ಸಕಲ ಸಾಧುಗಳಿಗೂ, ನಾಗಸಾಧುಗಳಿಗೂ, ಕಪಾಲಿಗಳಿಗೂ ಹಾಗೂ ಧಾರ್ಮಿಕವಾಗಿ ಹಿಂದೂ ಧರ್ಮವನ್ನು, ಸನಾತನ ಧರ್ಮವನ್ನು ಎತ್ತಿಹಿಡಿಯುವಂತಹ ಎಷ್ಟೋ ಋಷಿಮುನಿಗಳಿಗೂ ತಪಸ್ವಿಗಳಿಗೂ ಒಂದು ಶಕ್ತಿ ಉಂಟಾಗುತ್ತಂತೆ. ಅದೇ ಅಗೋಚರ ಶಕ್ತಿ. ಆ ಅಗೋಚರ ಶಕ್ತಿ ಉಂಟಾದಾಗ ಅವರು ಯಾವುದೇ ರೀತಿ ನಮ್ಮ ಥರ ಕ್ಯಾಲೆಂಡರ್ ನೋಡಿನೋ ಅಥವಾ ಸಮಯ ಸಂದರ್ಭಗಳನ್ನು ಕೇಳಿನೋ ಅಥವಾ ದೇವಸ್ಥಾನಗಳಲ್ಲಿ ಪಂಡಿತ ಹೋಮಗಳನ್ನು ಮಾಡಿಸಿಯೋ ಅಥವಾ ನಾವು ಹೇಗೆ ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಂಡಿರ್ತೀವೋ ಆ ಥರ ನಮಗೆ ಗೋಚರವಾಗುತ್ತೋ ಆ ರೀತಿ ಆ ಸಾಧುಗಳಿಗೆ, ತಪಸ್ವಿಗಳಿಗೆ ಗೋಚರ ಆಗೋಲ್ಲ. ಅವರಿಗೆ ಸತತವಾಗಿಯೇ ಒಂದು ದೈವೀ ಶಕ್ತಿಯನ್ನು ಒಂದು ಮೂ ಮೈಗೂಡಿಸ್ಕೊಂಡಿರ್ತಾರೆ, ಸಕಲ ತಪಸ್ವಿಗಳಾಗಿರ್ತಾರೆ. ಅವರು ಪ್ರತಿ ಕರ್ಮಭೂಮಿಯಾದ ಭರತಖಂಡದಲ್ಲಿ ಎಲ್ಲೆಲ್ಲೋ ಮೂಲೆಗಳಲ್ಲಿದ್ದಂತಹ ಸಾಧುಗಳೆಲ್ಲರೂ ಕೂಡ ನೀವು ಟಿ ವಿಗಳಲ್ಲಿ ನೋಡ್ತಿರ್ತೀರ, ಎಲ್ಲೆಲ್ಲಿದ್ದರೋ ಎಷ್ಟೆಷ್ಟೋ ವರ್ಷ ತಪಸ್ವಿಗಳು ಮಾಡಿ ತಮ್ಮ ಉಗುರುಗಳು ಕೂಡ ಹಾವಿನ ಸ್ವರೂಪದಲ್ಲಿ ಬೆಳೆಸ್ಕೊಂಡಿರ್ತಾರೆ. ಅಂಥವರೆಲ್ಲರೂ ಕೂಡ ಬಂದು ಈ ನಾಲ್ಕು ಪ್ರದೇಶಗಳಲ್ಲಿ ಶಾಹಿ ಸ್ನಾನವನ್ನು ಮಾಡ್ತಾರೆ. ಶಾಹಿ ಸ್ನಾನ ಅಂತ ಹೇಳಿದ್ರೆ ಆ ಅಪೂರ್ವವಾದ ಅಮೃತ ಕಲಶದಿಂದ ಅಮೃತ ಬಿದ್ದ ಒಂದು ನದಿಯಲ್ಲಿ ಮಿಂದೆದ್ದಿ ತಮ್ಮ ಪಾಪಗಳನ್ನು ಹಾಗೂ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವುದನ್ನೇ ಅವರು ಕು ಮಹಾಕುಂಭಮೇಳದಲ್ಲಿ ಶಾಹಿ ಸ್ನಾನ ಎಂದು ಕರೀತಾರೆ. ಇದು ನಮ್ಮ ಭರತ ಭೂಮಿಯಲ್ಲಿ ನಾವೆಲ್ಲರೂ ಬಹಳ ಪುಣ್ಯವಂತರು. ಯಾಕಂದರೆ ಈ ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರೋದನ್ನು ನಾವು ಹಾಗೂ ಮಹಾಕುಂಭಮೇಳಕ್ಕೆ ಸಾಕ್ಷಿಯಾಗೋಕ್ಕೆ ನಾವು ಕಾರಣವಾಗಿದ್ದೀವಿ. ಯ ಇವತ್ತಿದ್ದವರು ನಾಳೆ ಇರೋದಿಲ್ಲ, ಅದೆಲ್ರಿಗೂ ಗೊತ್ತಿರೋ ಅಂಥದ್ದೇ. ಅಂತಹ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಹಾಗೂ ಈ ಮಹಾಕುಂಭಮೇಳ ಇಂತಹ ಹಲವು ಸಾಕ್ಷಿಗಳಿಗೆ ನಮ್ಮ ಧಾರ್ಮಿಕ ಹಾಗೂ ಸನಾತನ ಧರ್ಮಕ್ಕೆ ನಾವು ಸಾಕ್ಷಿ ಆಗ್ತಿದ್ದೀವಿ ಅಂದರೆ ನಮ್ಮ ಜನ್ಮವು ಅಷ್ಟೇ ಪುಣ್ಯಕರವಾದದ್ದು. ಆ ಪುಣ್ಯವನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳೋದಕ್ಕೆ, ಕಾಪಾಡ್ಕೊಳ್ಳೋದಕ್ಕೆ, ನಮ್ಮ ಪೂರ್ವಜನ್ಮದ ಪಾಪಕರ್ಮಗಳನ್ನು ಕಳೆಯೋದಕ್ಕೂ ಕೂಡ ಇದು ಒಂದು ಸಾಕ್ಷಿಯಾಗತ್ತೆ. ಯಾರ್ಯಾರು ಈ ಮಹಾಕುಂಭಮೇಳಕ್ಕೆ ಹೋಗಿಲ್ವೋ ಅಥವಾ ಹೋಗಕ್ಕಾಗ್ತಿಲ್ವೋ ಅಥವಾ ಮಾಘ ಸ್ನಾನದಲ್ಲಾದರೂ ನಾವು ಈ ಪಾಪಕರ್ಮಗಳನ್ನು ನಾವು ಕಳ್ಕೊಬೋದು. ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲದಕ್ಕೂ ಉತ್ತರ ಇದೆ. ಆದರೆ ನಾವು ಹುಡುಕುವಂಥ ಪ್ರಯತ್ನವನ್ನು ಸರಿಯಾದ ಮಾರ್ಗದಲ್ಲಿ ಮಾಡಿದ್ರೆ ಎಲ್ಲದಕ್ಕೂ ನಾವು ಎಲ್ಲರಿಗಿಂತಲೂ ಕೂಡ ಒಂದು ಕೈ ಮೇಲೆ ಇರ್ತೀವಿ. ಆದ್ದರಿಂದ ಎಲ್ಲರೂ ಮಹಾಕುಂಭಮೇಳಕ್ಕೆ ಹೋಗಿ ಎಲ್ಲದಕ್ಕೂ ಒಂದು ಫೆಸಿಲಿಟಿಯನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ರಾಜ್ಯ ಸರ್ಕಾರನೂ ಆಗಿರ್ಬೋದು ಅಥವಾ ಅಲ್ಲಿನ ಸರ್ಕಾರವೂ ಕೂಡ ಎಷ್ಟೋ ಸಾಧು ಸಂತರಿಗೆ ಏಳು ಸಾವಿರ ಕೋಟಿ ಖರ್ಚನ್ನು ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದೇನೇ ಇರಲಿ, ನಮಗೆ ಬೇಕಾಗಿರುವುದು ಆ ಪುಣ್ಯದ ಸ್ನಾನವನ್ನು, ಆ ತೀರ್ಥ ಸ್ನಾನವನ್ನು ಮಾಡುವಂಥದ್ದು. ಈಗೊಮ್ಮೆ ಹೋಗೋಕ್ಕಾಗಿಲ್ಲ ಅಂದರೂ ಮುಂದೊಮ್ಮೆ ಆ ಪ್ರದೇಶಗಳಿಗೆ ಹೋದಾಗ ತಪ್ಪದೇ ಶಾಹಿ ಸ್ನಾನವನ್ನು ಮಾಡಿ ಬರುವುದೇ ನಮ್ಮ ಹಿಂದೂ ಧರ್ಮದ ಒಂದು ಸಂಕೇತವಾಗತ್ತೆ. ಮುಂದಿನ ವಿಡಿಯೋದಲ್ಲಿ ಈ ಮಹಾಕುಂಭಮೇಳಕ್ಕೂ ವೈಜ್ಞಾನಿಕ ಹಿನ್ನೆಲೆಗೂ ಇರುವ ಸಂಬಂಧವನ್ನು ನಾವು ತಿಳ್ಕೊಳ್ಳೋಣ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.